ಅವ್ರು ನಿದ್ದೆ ಮಾಡ್ತಾರ.
ಮೇಡಮ್ ಬನ್ನಿ ಬನ್ನಿ ಅಣ್ಣ, ನೀನ್ ಲೈವ್ ಮಾಡೋಣ.
ಹ್ಮ್ ಎಲ್ಲ ಕಾಣಿಸ್ತಾ ಇದ್ದೀರಾ ಸರ್. ಬೋರ್ಡ್ ಹಾಕೊಂಡಿರೋದೆಲ್ಲ ಕಾಣಿಸ್ತಾ.
ಬಿಡು,
ಒಂದ್ ಕಡೆಯಿಂದ ಹಿಂಗ್ ಕವರ್ ಮಾಡ್ತಾರೆ.
ಅಲ್ಲ ಅದು ಅದು ಓಕೆ, ಪರವಾಗಿಲ್ಲ. ಅಲ್ಲ ಕೇಳುತ್ತೆ. ಯಾರು ಇಲ್ಲ, ಹೆಲ್ತ್ ಅಪ್ಡೇಟ್. ಬೈಕ್ ಇದೆಯಾ? ಬೈಕ್ ಇಲ್ವಾ? ಸ್ಟಾರ್ಟ್ ಆಗಿದೆಯಾ? ಸ್ನೇಹಿತರೆ ನಮಸ್ಕಾರ. ನಾವು ಈಗ ಈಗಾಗ್ಲೇ ಇವತ್ತು ಬೆಂಗಳೂರು ಉತ್ತರ ಜಿಲ್ಲಾ ಬೈಕ್ ರ್ಯಾಲಿ ಇದು ಹಮ್ಮಿಕೊಂಡಿದ್ವಿ. ಭಾವೈಕ್ಯತಾ ಬೈಕ್ ರ್ಯಾಲಿ ಅಂದ್ರೆ ಹಿಂದೂ ಮುಸಲ್ಮಾನ್ ಕ್ರೈಸ್ತರೆಲ್ಲರೂ ಸೇರಿ ಒಟ್ಟಾಗಿ ಈ ಶುಭ ಶಿವರಾತ್ರಿಯನ್ನ ಆಚರಿಸೋದು, ಈ ಜಾಗರಣೆಯಲ್ಲಿ ಪಾಲ್ಗೊಳ್ಳೋದು. ಇದನ್ನ ನಾವು ಈಗ ಭಾವೈಕ್ಯತಾ ಬೈಕ್ ರ್ಯಾಲಿಯನ್ನ ನಾವು ಬೆಂಗಳೂರು ಉತ್ತರ ಜಿಲ್ಲಾ ಆ ಇದರಿಂದ ಹಮ್ಮಿಕೊಂಡಿದ್ವಿ, ಆ ಘಟಕದಿಂದ. ಆ ಈಗಾಗಲೇ ನಾನು ಇದೆಲ್ಲ ನಮ್ಮವ್ರನ್ನೆಲ್ಲ ನಾನು ಪರಿಚಯ ಮಾಡಿಕೊಟ್ಟಿದ್ದೆ. ಈಗ ಸುಮಾರು ಒಂದು ಆರೇಳು ದೇವಸ್ಥಾನಗಳು ಆ ಭೇಟಿಯಾಗಿ ಇದು ಎಂಟನೇ ದೇವಸ್ಥಾನ ಅನ್ಕೋತೀನಿ. ಎಂಟೊಂಬತ್ತು ದೇವ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ದೇವರೇ ಈ ಸಮಾಜದಲ್ಲಿ ಸಮಾನತೆಯನ್ನು ನೀಡು, ಅಷ್ಟೇ ಅಲ್ಲದೆ ಈ ಜಾತಿ ಧರ್ಮಗಳ ಮಧ್ಯೆ ಈ ಒಡಕನ್ನ ಆ ನಿವಾರಿಸಿ ಎಲ್ಲರ ಮಧ್ಯೆ ಸಾಮರಸ್ಯವನ್ನು ಮೂಡಿಸು, ಮತ್ತೆ ಸಕಲ ಜೀವಿಗಳಿಗೂ ಸುಖ ಶಾಂತಿ ನೆಮ್ಮದಿಗಳನ್ನ ಕೊಟ್ಟು ಕಾಪಾಡಪ್ಪ ಶಿವ ಮಹಾದೇವ ಆ ಹರಿ ನಾರಾಯಣ ಅಂತ ಅಂದ್ಬಿಟ್ಟು ಕೇಳ್ಕೊಂಡಿದೀವಿ. ಆ ಇಲ್ಲಿಗೆ ಈ ಬೈಕ್ ರ್ಯಾಲಿ ಆ ಮುಕ್ತಾಯ ಆಗ್ತದೆ ಇವತ್ತಿಗೆ. ನಾವು ಆಕ್ಚುಲಿ ಅನ್ಕೊಂಡಿದ್ದು ಹತ್ತರಿಂದ ಹನ್ನೆರಡು ಅಂತ, ಬಟ್ ಅದು ಸ್ಟಾರ್ಟ್ ಆಗೋಷ್ಟ್ರಲ್ಲೇನೆ ಹನ್ನೊಂದು ಹನ್ನೊಂದುವರೆ ಆಗ್ಬಿಟ್ಟಿತ್ತು. ಅದಾದ್ಮೇಲೆ ಈಗಾಗಲೇ ಸುಮಾರು ಸಮಯ ಎರಡು ಗಂಟೆ ಮೂರು ಗಂಟೆ ಆಗಿರ್ಬೋದು. ತುಂಬಾ ಚೆನ್ನಾಗಿ ಎಲ್ಲರೂ ನಮ್ಮವರೆಲ್ಲ ಸುಮಾರು ಒಂದು ಹತ್ತನ್ನೆರಡು ಗಾಡಿಗಳಲ್ಲಿ ನಾವು ಆ ಎಲ್ಲ ರಸ್ತೆಗಳಲ್ಲಿ ಎಲ್ಲ ದೇವಸ್ಥಾನಗಳನ್ನ ಭೇಟಿ ಕೊಟ್ಟು ಬಂದಿದೀವಿ. ಇಲ್ಲಿಗೆ ಈ ಬೈಕ್ ರ್ಯಾಲಿಯನ್ನ, ಭಾವೈಕ್ಯತಾ ಬೈಕ್ ರ್ಯಾಲಿಯನ್ನ ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದೀವಿ. ಆದ್ರೆ ಇದು ಹಿಂಗೆ ಆ ಏನಾದ್ರು ಕಂಟಿನ್ಯೂ ಆಗುತ್ತೆ. ಈ ಸಮಾಜದಲ್ಲಿ ಸಾಮರಸ್ಯ ಮೂಡಿಸೋವರ್ಗುನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎಡೆ ಬಿಡದೆ, ಅಂದ್ರೆ ಬಿಡುವಿಲ್ಲದೆ, ಆ ಅದು ಏನ್ ಹೇಳ್ತೀವಿ, ರೆಸ್ಟ್ ತಗೊಳ್ಳದೆ, ಅಂದ್ರೆ ಏನ್ ಹೇಳ್ಬೋದು ರೆಸ್ಟ್ ಕನ್ನಡದಲ್ಲಿ,
ವಿಶ್ರಾಮ.
ವಿಶ್ರಮಿಸದೆ ವಿಶ್ರಮಿಸದೆ ನಿರಂತರವಾಗಿ ಹೋರಾಟವನ್ನ ಮಾಡೇ ಮಾಡುತ್ತೆ. ಭ್ರಷ್ಟಾಚಾರ ಇರ್ಬೋದು, ಈ ಸಮಾಜದ ಎಲ್ಲ ಅಂಕುಡೊಂಕುಗಳ ಆ ವಿಚಾರವಾಗಿ ನಾವು ಹೋರಾಡ್ತಾ ಇರ್ತೀವಿ. ಮತ್ತೆ ಈಗಾಗ್ಲೇ ಹೇಳ್ದಂಗೆ ಆಗ ನಮ್ಮ ಇಸ್ಮಾಯಿಲ್ ಅವ್ರು ಇರ್ಲಿಲ್ಲ ಇಲ್ಲಿ, ಈ ಭಾಗದ ನಮ್ಮ ಸೋಷಿಯಲ್ ಮೀಡಿಯಾ ಹೆಡ್ ಅವರು. ಈಗ ನಮ್ ಜೊತೆ ಅವ್ರು ಆಲ್ರೆಡಿ ಅಂದ್ರೆ ಮಧ್ಯದಲ್ಲಿ ಸೇರ್ಕೊಂಡ್ರು. ಹಂಗೆ ಇನ್ನೊಂದ್ ಸ್ವಲ್ಪ ಜನ ಬರಕಿದ್ರು, ಯಾವ್ದೋ ಕಾರಣಾಂತರಗಳಿಂದ ಅಡೆತಡೆಗಳಿಂದ ಆಗಿಲ್ಲ. ಮತ್ತೊಮ್ಮೆ ಪಾಪ ನೋಡಿ ಇವರು ನಮ್ಮ ರಾಣಿ ಮೇಡಮ್ ಅವ್ರ ಬಗ್ಗೆ ಹೇಳಲೇಬೇಕು. ಪಾಪ ಈ ಸಮಯದಲ್ಲೂ ಅವ್ರ ಮಗನ್ ಜೊತೆ ಬಂದು ನಮ್ ಜೊತೆ ಆ.
ಯಾಕೆಂದ್ರೆ ಎಷ್ಟೋ ಜನ ಇದ್ದಾರೆ ಹೆಣ್ಮಕ್ಳು ಕೈ ಈಗ ಇವತ್ತೇನೋ ಪೂಜೆ ಮಾಡ್ತಾ ಇರ್ಬೋದು, ಎಷ್ಟೋ ಜನ ಗಂಡ್ಮಕ್ಳು ನಮ್ಗೆ ಯಾಕಪ್ಪ ಅಂತ ಮನೇಲಿ ರೆಕೋಸ್ಕೊಂಡು ಮಲಗಿರುವಾಗ ನಮ್ ಜೊತೆ ಬಂದು ಸಾಮಾಜಿಕವಾಗಿಲ್ಲ ನಾನು ತೊಡಸ್ಕೋಬೇಕು, ನನ್ನ ಮುಂದಿನ ನಮ್ಮ ಪೀಳಿಗೆಗೆ ಏನಾದ್ರೂ ಒಂದು ಒಳಿತನ್ನು ಮಾಡಿ ನನ್ನ ಕೈಲಾದ ಸಹಾಯ ನಾನು ಅಂದ್ರೆ ಸಾಮಾಜಿಕವಾಗಿ ಸೇವೆಗಳನ್ನು ಮಾಡ್ಬೇಕು ಅಂತ ಅಂದ್ಬಿಟ್ಟು ಇಂಥ ಸರಿ ರಾತ್ರಿಯಲ್ಲೂ ನಮ್ ಜೊತೆ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆಲ್ಲರಿಗೂ ಒಂದ್ಸಲ ದೊಡ್ಡದಾಗಿ ನಾವೊಂದು ಚಪ್ಪಾಳೆ ಏನಂತೂ ಕೊಡೋಣ. ಅವ್ರಿಗೆ ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನ ತಿಳಿಸ್ತಾ, ಧನ್ಯವಾದಗಳನ್ನ ತಿಳಿಸ್ತಾ, ಆ ಇವತ್ತು ಎಲ್ಲ ಬಂದಂತ ಎಲ್ರಿಗೂ ಹಣ ಎಲ್ಲ ತೋರಿಸ್ಬೋಣ ಒಂದ್ಸಲ. ನಮ್ಮ ಆ ಯಲಹಂಕ ವಿಭಾಗ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಸತೀಶ್ ಅವರು ಇರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾದ ಮಂಜುನಾಥ್ ಅವರು ಇರ್ಬೋದು, ಹಾಗೆ ಆ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ಅವರು ಇರ್ಬೋದು. ಅದಕ್ಕಿಂತ ಮುಖ್ಯವಾಗಿ ಈ ಭಾಗದ ಅಂದ್ರೆ ದಾಸರಹಳ್ಳಿ ಈ ಭಾಗದ ಅಧ್ಯಕ್ಷರಾದಂತ ತಿಪ್ಪೇಶ್ ಅವರು ಮತ್ತೆ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಅವರು ಇರ್ಬೋದು, ಮತ್ತೆ ನಮ್ಮ ಭೈರವೇಶ್ ಅವರು ಇರ್ಬೋದು. ನಮ್ಮ ಆ ಮುಖ್ಯವಾಗಿ ಇವ್ರ ಬಗ್ಗೆ ಹೇಳ್ಬೇಕು, ಇವರು ನಮ್ಮ ಇಲಿಯಾಸ್ ಪಾಷಾ ಅಂತ ಹೆಬ್ಬಾಳು ಉಪಾಧ್ಯಕ್ಷರು ಅವರಿಗೆ, ಮತ್ತೆ ನಮ್ಮ ಕಾರ್ಯದರ್ಶಿಗಳಂತ ಯಲಹಂಕ ಕಾರ್ಯದರ್ಶಿಗಳಂತ ಜಯರಾಮಣ್ಣ ಇರ್ಬೋದು, ಮತ್ತೆ ಆ ಅವರ ಹೆಸರು ಶಾಹಿದ್ ಇರ್ಬೋದು, ನಮ್ಮ ಭೈರೇಶ್ ಅವರು ಇರ್ಬೋದು, ಎಲ್ರಿಗೂ ಇನ್ಯಾರು ಮಿಸ್ ಆಗಿಲ್ಲ. ಮತ್ತೆ ಮುಖ್ಯವಾಗಿ ಆ ನಮ್ಮ ಸುರೇಶ್ ಗೌಡರು ಇಲ್ಲಿ ನಮ್ಮ ಯಲಹಂಕ ವಿಭಾಗ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ಕಾರ್ಯದರ್ಶಿಗಳು, ಅವರು ಲೈವ್ ಮಾಡ್ತಾ ಇದ್ದಾರೆ. ಅವರೆಲ್ರಿಗೂ ಬಂದಂತ ಎಲ್ರಿಗೂ ಧನ್ಯವಾದಗಳು, ಅಭಿನಂದನೆಗಳನ್ನು ತಿಳಿಸ್ತಾ ಈ ಸರಿಯಾದ್ರಲ್ಲೂ ಒಂದು ಸಾಮಾಜಿಕವಾದ ಕಾರ್ಯಕ್ಕೆ ನೀವೆಲ್ಲ ಆ ಕೊಟ್ಟಿರೋ ಸಹಕಾರ ನಿಜವಾಗ್ಲೂ ಶ್ಲಾಘನೀಯ. ಅದನ್ನ ಹೇಳ್ತಾ ಮುಂದೆ ಈ ತರದ್ ಇನ್ನೂ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ನಿಮ್ಮ ಆ ಎಲ್ಲಾ ಸಹಕಾರ ಮುಖ್ಯವಾಗಿ ಬೇಕು. ಅಷ್ಟೇ ಅಲ್ಲದೆ ನೀವು ಆ ಈ ಸಾಮಾಜಿಕ ಇದರಲ್ಲಿ ಮುಂದಾಗ್ಬೇಕು, ಭಾಗಿಯಾಗ್ಬೇಕು ಅಂತ ಹೇಳ್ತಾ ಈ ಸರಿ ಹೊತ್ತಿನಲ್ಲಿ ಈ ವಿಡಿಯೋ ಮೂಲಕ ನಿಮ್ಮನ್ನ ಡಿಸ್ಟರ್ಬ್ ಮಾಡ್ತಿರೋದಕ್ಕೆ ನನ್ನ ಕ್ಷಮೆಗಳನ್ನ ಕೇಳ್ತಾ ಈ ಲೈವ್ನ ಎಂಡ್ ಮಾಡ್ತೀವಿ. ಎಲ್ರಿಗೂ ಧನ್ಯವಾದ, ಶುಭರಾತ್ರಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ ನಮಸ್ಕಾರ. ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೇದ್ ಮಾಡ್ತಾನೆ ಇದೆ.
ಜೈ ಕರ್ನಾಟಕ,
ಧನ್ಯವಾದ.
ಜೈ ಭೀಮ್. ಜೈ.